ಈಗ ನೀವು ಎಲ್ಲ ನಮ್ಮ ಸವಲತ್ತುಗಳನ್ನ ಜನಗಳಿಗೆ ತಲುಪಿಸ್ತೀವಿ ಅಂತ ನೀವು ಹೇಳ್ತಾ ಇದ್ದೀರಾ ಅಲ್ವಾ? ಈಗ ನಾನು ಒಂದ್ ಸ್ವಲ್ಪ ವಿದ್ಯಾವಂತ, ಹೊರಗಡೆ ತಿರುಗ್ತಾ ಇದ್ದೀನಿ, ನಿಮ್ಗೆ ಸ್ಪ್ರಿಂಕ್ಲರ್ ಬಂದಿರೋದು, ಮೆಡಿಸಿನ್ ಬಂದಿರೋದು ನನಗೆ ಗೊತ್ತಾಗುತ್ತೆ. ಈಗ ಇವರೆಲ್ಲ ರೈತರು ಇದ್ದಾರೆ, ಹೊಲದಲ್ಲಿ ಇದ್ದಾರೆ, ಅವ್ರಿಗೆ ಅಲ್ಲಿ ಸ್ಪ್ರಿಂಕ್ಲರ್ ಬಂದಿದ್ಯಾ, ಗೊಬ್ಬರ ಬಂದಿದ್ಯಾ, ಜಿಪ್ಸಮ್ ಬಂದಿದ್ಯಾ, NPK ಬಂದಿದ್ಯಾ ಅನ್ನೋದು ಯಾರಿಗೂ ಗೊತ್ತಾಗಲ್ಲ. ಇದನ್ನ ತಳಮಟ್ಟದಲ್ಲಿ ರೈತರುಗಳಿಗೆ ತಲುಪಿಸುವಂತ ಜವಾಬ್ದಾರಿ ಯಾರ್ದು? ಇದು ಯಾರ್ದು?
ಲಿಂಕ್ ಇರುತ್ತಲ್ಲ, ಅವ್ರು ಮಾತ್ರ ಹೋಗ್ತಾರೆ ಸರ್.
ಇದು ಯಾರು ಈ ತಳಮಟ್ಟದಲ್ಲಿ ಈಗ ನನಗೆ ಗೊತ್ತಾಗುತ್ತೆ. ನನಗೇನಾದ್ರು ಮೊಬೈಲ್ ಅಲ್ಲಿ ನೋಡ್ತಿರ್ತೀನಿ. ನಮ್ಮ ಇಂಡಿಯಾ ಇನ್ನೂ ಅಷ್ಟೊಂದು ಡಿಜಿಟಲ್ ಆಗಿಲ್ಲ. ನಮ್ಮ ಇನ್ನು ರೈತರು ಕೀಪ್ಯಾಡ್ ಮೊಬೈಲ್ ಇನ್ನೂ ಮಡ್ಕೊಳಕ ಇನ್ನು ನಾವ್ ಇನ್ನೂ ಹಿಂದುಳ್ಕೊಂಡಿದ್ದೀವಿ, 40-50 ವರ್ಷ ಇನ್ನೂ ಹಿಂದುಳ್ಕೊಂಡಿದ್ದೀವಿ. ಅಂತ ರೈತರುಗಳಿಗೆ ಅಲ್ಲೇ ನಿಮ್ಮ ಕೃಷಿ ಇಲಾಖೆಯಲ್ಲಿ ಬಂದಂತ ಐಟಮ್ಗಳು, ಈ ಸ್ಪ್ರಿಂಕ್ಲರ್, ನೀವೆಲ್ಲ ಅನ್ಲಿಮಿಟೆಡ್ ಹೇಳ್ತಿದ್ದೀರಾ, ಬ್ರಷ್ ಕಟರು, ವೀಡರು ಪ್ರತಿಯೊಂದೆಲ್ಲಾನು ನಾವು ಎಷ್ಟು ಬೇಕಾದ್ರೂ ಕೊಡ್ತೀವಿ ಅಂತ ಹೇಳ್ತಾ ಇದ್ದೀರಾ. ಇನ್ನು ನಮ್ಮೂರಲ್ಲಿ 90% ಎಷ್ಟೋ ಮೇಲೆ ಬ್ರಷ್ ಕಟರ್ ಇಲ್ಲ, ವೀಡರ್ ಇಲ್ಲ. ಇನ್ನು ಪ್ರೈವೇಟ್ ಕಂಪ್ನಿಗಳಲ್ಲಿ ನಮ್ಮ ರೈತರುಗಳು ಪರ್ಚೇಸ್ ಮಾಡ್ತಾ ಇದ್ದಾರೆ. ಅವ್ರು ಆಲ್ರೆಡಿ ಪರ್ಚೇಸ್ ಮಾಡಿ ಮಾಡಿ ಸಾಲಗಾರರಾಗಿದ್ದಾರೆ. ಇದು ಸರ್ಕಾರದ ಯೋಜನೆ, ಕೃಷಿ ಭಾಗ್ಯ ಅಂತ ಸರ್ಕಾರ ಕೊಟ್ಟಿದೆ, ಇದು ಅನ್ಲಿಮಿಟೆಡ್ ಕೊಟ್ಟಿದೆ ಅಂತ ದುಡ್ಡಿದೆ ಬೇಕಾದಷ್ಟು ಅಂತ ನೀವು ಹೇಳ್ತಾ ಇದ್ದೀರಾ. ತಳಮಟ್ಟದಲ್ಲಿ ರೈತರುಗಳಿಗೆ ತಲುಪಿಸುವಂತ ಜವಾಬ್ದಾರಿ ಯಾರ್ದು?
ಈಗ ಒಂದು ಏನಂತ ಹೇಳಿದ್ರೆ, ನಮ್ಮಲ್ಲಿ ಸಿಬ್ಬಂದಿ ಕೊರತೆ ಇದೆ. ಸಿಬ್ಬಂದಿ ಕೊರತೆ ಎಷ್ಟು ಮಟ್ಟಿಗಿದೆ ಅಂದ್ಬಿಟ್ರೆ, 5 ಹೋಬ್ಳಿಗೆ 3 ಜನ ಇದ್ದಾರೆ ಕೃಷಿ ಅಧಿಕಾರಿ. ಅಲ್ಲಿ ಆ ಕಡೆ ದೊಡ್ಡಮೇಟಿ ಕುರ್ಕೆಗೆ ಇನ್ಚಾರ್ಜ್ ಬಣವರದವರು, ಇಲ್ಲಿ ಗಣಸಿನಲ್ಲಿ ವೆಂಕಟೇಶ್ ಅಂತ ನಮ್ಮ ಕೃಷಿ ಅಧಿಕಾರಿ ಇದ್ರು, ಅವರು ಕೂಡ ರೀಸೆಂಟ್ ಆಗಿ ಟ್ರಾನ್ಸ್ಫರ್ ತಗೊಂಡೋದ್ರು. ಈಗ ಜಾವಗಲ್ಲಿರೋರ್ನ ಇಲ್ಲಿಗೆ ಇನ್ಚಾರ್ಜ್ ಮಾಡಿದ್ವಿ. ನಮಗೆ ಮೊದಲನೇ ಸಮಸ್ಯೆ ಏನು ಅಂದ್ರೆ ಸಿಬ್ಬಂದಿ ಕೊರತೆ. ಇದೇ ನಮಗೆ ಪ್ರಮುಖವಾಗಿರೋಂಥದ್ದು. ಒಂದೊಂದು ರೈತ ಸಂಪರ್ಕ ಕೇಂದ್ರದಲ್ಲಿ ನಮ್ಮ ಇಲಾಖೆಯ ಸ್ಟಾಫಿಂಗ್ ಪ್ಯಾಟರ್ನ್ ಪ್ರಕಾರ 4 ಜನ ಅಧಿಕಾರಿಗಳಿರ್ಬೇಕು ಒಂದೊಂದು ರೈತ ಸಂಪರ್ಕ ಕೇಂದ್ರದಲ್ಲಿ. ನಮ್ಮಲ್ಲಿ ಈಗ 0, ಒಬ್ರು ಇಲ್ಲ, ಒಬ್ರು ಇಲ್ಲ, ಒಬ್ರು ಮಾತ್ರ ಔಟ್ಸೋರ್ಸ್ ಅಲ್ಲಿ ತಗೊಂಡು ನಾವು ಕೆಲಸ ಮಾಡಿಸ್ತಿದ್ದೀವಿ. ಮೊದಲನೇದು ನಮಗೆ ಸಿಬ್ಬಂದಿ ಕೊರತೆ ಇದೆ. ಎರಡನೇದು, ಸಿಬ್ಬಂದಿ ಕೊರತೆ ಇದೆ ಅನ್ನೋ ಕಾರಣಕ್ಕೇನೆ ಕಾರ್ಯಕ್ರಮಗಳ ಅನುಷ್ಠಾನ ಮಾಡ್ತಿಲ್ವಾ ಅನ್ನೋದು ನಿಮ್ಮ ಮರುಪ್ರಶ್ನೆ ಆಗುತ್ತೆ. ಖಂಡಿತವಾಗ್ಲೂ ಕಾರ್ಯಕ್ರಮ ನಾವು ಅನುಷ್ಠಾನ ಮಾಡ್ತಿದ್ದೇವೆ. ಇರೋ ಅಂತ ಸಿಬ್ಬಂದಿಗಳನ್ನೇ ಅಲ್ಲಿಗೆ ಇಲ್ಲಿಗೆ ಹಾಕೊಂಡು ಕೆಲಸ ಮಾಡ್ತಿದ್ದೀವಿ. ಅಷ್ಟರ ಮಟ್ಟಿಗೆ ಪ್ರತಿ ಹಳ್ಳಿಗೆ ಪ್ರತಿ ಜನಕ್ಕೆ ಮುಟ್ಸೋವಷ್ಟು ನಮಗೆ ಅವಕಾಶ ಖಂಡಿತವಾಗ್ಲೂ ಇಲ್ಲ, ಖಂಡಿತವಾಗ್ಲೂ ಇಲ್ಲ.
ಅಂದ್ರೆ ಅಸಹಾಯಕರಾಗಿದ್ದೀರಾ ನೀವು?
ಅಲ್ಲ, ಅದು ಈಗ ನೀವು ಹಂಗಂದಾಗ ನಾವು ಅನ್ಬೇಕಾಗುತ್ತೆ. ಅಲ್ಲಲ್ಲ, ಹೌದು ಸರ್, ನಾನು ಹೇಳ್ತಿದ್ದೀನಲ್ಲ, ಈಗ 5 ಜನ 4 ಜನ ಇರೋ ಅಂತ ಸಿಬ್ಬಂದಿಗಳ ಜಾಗದಲ್ಲಿ ಒಬ್ರು ಇಲ್ಲ ಅಂದಾಗ ನೀವು ನಮ್ಮ ಪರಿಸ್ಥಿತಿನ ಅರ್ಥ ಮಾಡ್ಕೊಳ್ಬೇಕಾಗುತ್ತೆ ಒಂದು. ಬಟ್ ನಾವು ಕಾರ್ಯಕ್ರಮ ಅನುಷ್ಠಾನ ಮಾಡ್ತಿದೀವಿ. ಈಗ ನೀವು ಅನುಷ್ಠಾನ ಮಾಡ್ತಿಲ್ವಾ ಹಂಗಾರೆ ಬೀಗ ಹಾಕೊಂಡು ಹೋಗಿದ್ದೀರಾ ಅಂದ್ರೆ ಇಲ್ಲ, ನಾವು ಮಾಡ್ತಿದೀವಿ. ಇರೋ ಅಂತ ಸಿಬ್ಬಂದಿನೇ ಅಲ್ಲಿ ಇಲ್ಲಿ ಬಳಸ್ಕೊಂಡು ಮಾಡ್ತಾ ಇದ್ದೇವೆ. ಹಿಂದೆ ಇತ್ತು ನಮಗೆ ಕೆಲವೊಂದು ಪ್ರಚಾರ ಕಾರ್ಯಕ್ರಮಗಳು ಅಂತಾನೆ ಇತ್ತು. ಈಗ ನಮಗೆ ಕೃಷಿ ಮಾಹಿತಿ ರಥ ಅಂತ ಹೇಳ್ಬಿಟ್ಟು ಮಾಡಿ ಪ್ರತಿ ಗ್ರಾಮ ಪಂಚಾಯತಿ ಹಂತದಲ್ಲಿ ನಾವು ನಮ್ಮ ಲೈನ್ ಡಿಪಾರ್ಟ್ಮೆಂಟ್ಗಳ ಆದಿಯಾಗಿ ಎಲ್ಲರೂ ಕೂಡ ಆ ಪಂಚಾಯತಿ ವ್ಯಾಪ್ತಿಗಳಿಗೆ, ಪ್ರಮುಖವಾದಂತಹ ಹಳ್ಳಿ ವ್ಯಾಪ್ತಿಗಳಿಗೆ ಆ ಮಾಹಿತಿ ರಥ ಸಂಚರಿಸೋದು, ಕೆಲವೆಲ್ಲ ಕರಪತ್ರಗಳು ಮಾಡಿ ಇಲಾಖೆ ಕಾರ್ಯಕ್ರಮಗಳನ್ನ ನಾವು ಡಿಸ್ಟ್ರಿಬ್ಯೂಟ್ ಮಾಡ್ತಿದ್ವಿ, ಮೈಕಲ್ಲಿ ಅನೌನ್ಸ್ ಮಾಡ್ತಿದ್ವಿ, ಈ ತರದ್ದೆಲ್ಲ ಕೆಲವೊಂದಿತ್ತು. ಈಗ ಆ ಒಂದು ಅವಕಾಶನೂ ಕೂಡ ನಮ್ಮಲ್ಲಿ ಇಲ್ಲ. ನಮ್ಮ ಇದೇನಂತ ಹೇಳಿದ್ರೆ, ಮನವಿ ಏನಂತ ಹೇಳಿದ್ರೆ, ನಾವು ನಿಮ್ಮ ಹತ್ರಕ್ಕೆ ಬಂದು ಮಾಹಿತಿಗಳನ್ನ ಕೊಡಕ್ ಆಗದೆ ಇರೋ ಅಂತದ್ದು ಸಂದರ್ಭ ಇರ್ಬೋದು. ಬಟ್ ನೀವುಗಳು ನಮ್ಮ ಗಣಸಿ ರೈತ ಸಂಪರ್ಕ ಕೇಂದ್ರಕ್ಕೆ ಬಂದ್ರೆ ನಾವು ಎಷ್ಟೇ ಜನರ ಒತ್ತಡ ಇರ್ಬೋದು, ಎಷ್ಟೇ ವರ್ಕಿಂಗ್ ಪ್ರೆಷರ್ ಇರ್ಬೋದು, ಅದು ಯಾವುದನ್ನು ಕೂಡ ನಾವು ನಮ್ಮ ಸಮಸ್ಯೆ ಅಂತ ಅಂದ್ಕೊಡಲ್ಲ, ನಿಮಗೆ ಮಾಹಿತಿ ಕೊಡ್ತೀವಿ. ನಾನು ಹೇಳೋದು, ನಾವು ನಿಮ್ ಜಾಗಕ್ಕೆ ಬಂದು ಮಾಹಿತಿಗಳನ್ನ ಕೊಡೋದಕ್ಕೆ ನಮ್ಗೆ ಖಂಡಿತವಾಗ್ಲೂ ಸ್ಟಾಫ್ ಸಮಸ್ಯೆ ಇದೆ. ನೀವುಗಳು ನಮ್ಮ ಗಣಸಿ ರೈತ ಸಂಪರ್ಕ ಕೇಂದ್ರಕ್ಕೆ ಬಂದ್ರೆ ನಮ್ಮ ಇಲಾಖೆ ಕಾರ್ಯಕ್ರಮಗಳನ್ನ ಖಂಡಿತವಾಗ್ಲೂ ನಿಮಗೆ ತಿಳಿಸ್ಕೊಡ್ತೀವಿ
ಸರ್.
ಸರ್,
ಸರ್.
ಡಿಜಿಟಲೈಸೇಷನ್
ಕೊಡ್ತೀವಿ, ಅದನ್ನು ಕೊಟ್ಟಿದ್ದೀನಿ ಸರ್, ನಾನು ಅದನ್ನ ಕೊಟ್ಟಿದ್ದೀನಿ. ಅದನ್ನು ನಾನು ಹೇಳಕ್ ಹೋಗಲ್ಲ, ಯಾಕೆಂದ್ರೆ ಅವ್ರ ಮಾತಲ್ಲೇ ಹೇಳ್ಬಿಟ್ರು, ಎಲ್ಲರೂ ಕೂಡ ಪೇಪರ್ ಓದಲ್ಲ, ಎಲ್ಲರೂ ಕೂಡ ಡಿಜಿಟಲೈಸ್ ಆಗಿಲ್ಲ, ಎಲ್ಲರಿಗೂ ಆ ಮಟ್ಟಕ್ಕೆ ಮಾಹಿತಿ ಸಿಗಲ್ಲ.
ನಮ್ದೊಂದು
ಅದನ್ನೆಲ್ಲ ನಾವು ಕೂಡ ಮಾಡಿದೀವಿ. ಈಗ ನಮ್ದು ಕೃಷಿ ಭಾಗ್ಯ ಬಂತ, ಕೃಷಿ ಭಾಗ್ಯನೂ ನಾನು ಪೇಪರ್ ಅಲ್ಲಿ ಕೊಟ್ಟಿದ್ದೀನಿ. ಬೆಳೆ ವಿಮೆ ಸಂದರ್ಭ ಬಂತ, ಅದನ್ನು ಪೇಪರ್ ಅಲ್ಲಿ ಕೊಟ್ಟಿದೀವಿ. ಇಲಾಖೆಯ ಕಾರ್ಯಕ್ರಮಗಳು, ಲಘು ನೀರಾವರಿ ಅರ್ಜಿ ಸಲ್ಲಿಸಿ ಅಂತ ಪೇಪರ್ ಅಲ್ಲಿ ಕೊಟ್ಟಿದೀವಿ. ಈ ತರದೆಲ್ಲ ನಾವು ಮಾಡಿದೀವಿ. ಬಟ್ ನೀವು ಪ್ರಾರಂಭದಲ್ಲಿ ಹೇಳ್ಬಿಟ್ರಿ ಎಲ್ಲರೂ ಪೇಪರ್ ಓದಲ್ಲ, ಎಲ್ಲರಿಗೂ ಆಗಲ್ಲ, ಈ ತರದೆಲ್ಲ ಸಮಸ್ಯೆ ಇರೋದ್ರಿಂದ ನಾನು ಅದನ್ನ ಹೈಲೈಟ್ ಮಾಡ್ಲಿಲ್ಲ.
ಈಗ
ಇಲ್ಲ, ಅದನ್ನ ಮಾಡ್ತೀವಿ ಸರ್, ಅದನ್ನ ಮಾಡ್ತೀವಿ.
ಸರ್ ಈಗ
ಅದನ್ನ ಮಾಡಿ.
ನಿಮ್ ಸಜೆಷನ್ ನಾನು ತಗೊಳ್ತೀನಿ.
ಇನ್ನೊಂದು, ಈಗ ಡಿಜಿಟಲ್ ಯುಗ ಈಗ ಆಗಿರೋದ್ರಿಂದ ಪ್ರತಿಯೊಬ್ರು ರೈತರ ಮೇಲೆ ಒಂದು ಆಂಡ್ರಾಯ್ಡ್ ಮೊಬೈಲ್ ಅನ್ನ ಮಕ್ಕಳು ಯೂಸ್ ಮಾಡ್ತಾ ಇದ್ದಾರೆ. ತಂದೆ ಗೊತ್ತಿಲ್ಲ ಅಂದ್ರೆ ಮಕ್ಕಳು ಯೂಸ್ ಮಾಡ್ತಾ ಇದ್ದಾರೆ. ನಿಮ್ಮ ಕೃಷಿ ಇಲಾಖೆಯಿಂದ ಈಗ ಆಲ್ರೆಡಿ ನಾವು ಪಾಣಿಲಿ ನಮ್ಮ ಫೋನ್ ನಂಬರ್ ಲಿಂಕ್ ಆಗಿದೆ. ಫೋನ್ ನಂಬರ್ ನಿಮ್ದು ಲಿಂಕ್ ಮಾಡ್ಕೊಂಡಿದ್ದಾರೆ. ಫೋನ್ ನಂಬರ್ ಇಲ್ದಲೆ ಯಾವುದೇ ಕಾರಣಕ್ಕೂ ನಿಮ್ಮಲ್ಲಿ ಡಿಜಿಟಲ್ ನಡೀತಾ ಇಲ್ಲ. ಆ ಒಂದು ಇಲ್ಲ, ಪ್ರತಿ ಒಬ್ಬ ಗಣಸಿ ಹೋಬಳಿಲಿ ಎಲ್ಲಾ ರೈತರುಗಳನ್ನ ಒಂದು ವಾಟ್ಸ್ಆಪ್ ಗ್ರೂಪ್ ಮಾಡಿ ನೀವು ಮಾಹಿತಿ ಹಂಚ್ಬೋದಲ್ವಾ?
ಮಾಡಿದೀವಿ, ಆ ಪ್ರಯತ್ನನೂ ಕೂಡ ಇದೆ.
ಅಲ್ಲ, ನಮ್ಮೂರಲ್ಲಿ ಯಾವ್ದು ಇಲ್ಲ,
ನಾವೇ ಹಾಕಿಲ್ಲ ಸರ್.
ಒಂದ್ ನಿಮಿಷ, ಇದೆ ಇದೆ, ಆಯ್ತು.
ನಮ್ಮೂರಲ್ಲಿ ಯಾವುದೂ ಇಲ್ಲ ಅದರಲ್ಲಿ.
ಸೊ ಅದಕ್ಕೆ ನಾನು ಹೇಳ್ತೀನಿ, ನಮ್ಮಲ್ಲೂ ಕೂಡ ಈಗ ಒಂದೊಂದು ಹೋಬಳಿ ಮಟ್ಟದಲ್ಲಿ 4-5 ಗುಂಪುಗಳನ್ನ ಮಾಡಿದ್ದಾರೆ, ಇಲ್ಲ ಅಂತ ಹೇಳಲ್ಲ. ಬಟ್ ಈ ಭಾಗದಲ್ಲಿ ಅಥವಾ ಈ ಜನಗಳು ಯಾರು ಆ ಗ್ರೂಪ್ ಅಲ್ಲಿ ಇದ್ದಾರೋ ಆ ಮಾಹಿತಿ ನನಗೆ ಖಂಡಿತವಾಗ್ಲೂ ಇಲ್ಲ. ಸೊ ನೀವ್ ಹೇಳಿರೋ ಅಂತ ಸಜೆಷನ್ ನಾನು ವ್ಯಾಲಿಡ್ ಆಗಿ ತಗೊಳ್ತೀನಿ. ಈ ಭಾಗದಲ್ಲೇನೆ ನಿಮ್ಮ ನಾಯಕತ್ವದಲ್ಲೇನೆ ವಾಟ್ಸಪ್ ರಚನೆ ಮಾಡ್ಬಿಟ್ಟು ನಮ್ಮ ಅಧಿಕಾರಿಗಳನ್ನು ಅದಕ್ಕೆ ಜಾಯಿನ್ ಮಾಡ್ಬಿಟ್ಟು ಏನಾದ್ರೂ ಇಲಾಖೆ ಕಾರ್ಯಕ್ರಮಗಳಿದ್ದಾಗ ಅಲ್ಲಿ ಪೋಸ್ಟ್ ಮಾಡೋ ತರ ಮಾಡ್ತೀವಿ.
Okay, thank you sir.
ಅದ್ ಕೊಡೋಣ ಸರ್, ಖಂಡಿತ ಕಾರ್ಯಕ್ರಮಗಳು ಪಟ್ಟಿ ಮಾಡಿ ಕಳಿಸ್ಕೊಡೋಣ.
Okay, okay, thank you.
Thank you.